COASTAL KANNADA ವೀಕ್ಷಿಸ್ತಿರುವ ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. ಕೋಸ್ಟಲ್ ಕನ್ನಡದ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ನಿಮಗೆ ಕಾಂತಾರ ಸಿನಿಮಾ ಈಗಾಗಲೇ ಮೂರನೇ ವಾರಕ್ಕೆ ಕಾಲಿಟ್ಟಿದೆ. ಇವತ್ತು ಗುರುವಾರ. ಈ ಸಿನಿಮಾ ರಿಲೀಸ್ ಆಗಿ ಇವತ್ತಿಗೆ ಮೂರನೇ ವಾರ. ಹೀಗಿರ್ಬೇಕಾದ್ರೆ ಗಾಂಧಿನಗರದ ಮೂರು ಚಿತ್ರಮಂದಿರಗಳಲ್ಲಿ ಈ ಸಿನಿಮಾ ರಿಲೀಸ್ ಆಗಿತ್ತು. ಸಂತೋಷ್ ಮುಖ್ಯ ಚಿತ್ರಮಂದಿರದಲ್ಲಿ ಕನ್ನಡ ವರ್ಷನ್, ತ್ರಿವೇಣಿ ಮುಖ್ಯ ಚಿತ್ರಮಂದಿರದಲ್ಲಿ ತೆಲುಗು ವರ್ಷನ್, ಹಾಗೆ ಅನುಪಮ ಮುಖ್ಯ ಚಿತ್ರಮಂದಿರದಲ್ಲಿ ಹಿಂದಿ ವರ್ಷನ್. ಎರಡನೇ ವಾರದ ಭರ್ಜರಿ ಪ್ರದರ್ಶನವನ್ನು ಕಂಡಿತ್ತು. ಇವತ್ತು ಕೂಡ ತ್ರಿವೇಣಿ ಮುಖ್ಯ ಚಿತ್ರಮಂದಿರದಲ್ಲಿ ತೆಲುಗು ವರ್ಷನ್ನ ಕಾಂತಾರ ಪ್ರದರ್ಶನ ಕಂಡಿತ್ತು. ಹಾಗೆ ಅನುಪಮ ಮುಖ್ಯ ಚಿತ್ರಮಂದಿರದಲ್ಲೂ ಕೂಡ ಹಿಂದಿ ಅವತರಣಿಕೆಯ ಕಾಂತಾರ ಸಿನಿಮಾ ಸ್ಕ್ರೀನಿಂಗ್ ಆಗಿತ್ತು. ಇನ್ನು ಕಾಂತಾರ ಸಿನಿಮಾಗೆ ಮುಖ್ಯ ಚಿತ್ರಮಂದಿರ ಸಂತೋಷ್. ಈ ಚಿತ್ರಮಂದಿರದಲ್ಲಿ ಭರ್ಜರಿಯಾಗಿ ಪ್ರದರ್ಶನವನ್ನ ದಿನ ಐದು ಆಟಗಳಲ್ಲಿ ಈ ಸಿನಿಮಾ ಕಾಣ್ತಾ ಇದೆ. ಹೀಗಿರ್ಬೇಕಾದ್ರೆ ನಾಳೆ ಶುಕ್ರವಾರ. ಶುಕ್ರವಾರದ ಕಥೆ ಏನು ಅಂತ ಕೇಳಿದ್ರೆ, ತ್ರಿವೇಣಿ ಚಿತ್ರಮಂದಿರದಲ್ಲಿ ಇವತ್ತು ಮೂರನೇ ವಾರದ ಪ್ರದರ್ಶನವನ್ನ ಕಂಡಿದೆ. ಹಾಗಂತ ನಾಳೆ ಈ ಚಿತ್ರಮಂದಿರದಲ್ಲಿ ಈ ಸಿನಿಮಾ ಪ್ರದರ್ಶನ ಆಗುತ್ತಾ ಅಂತ ಕೇಳಿದ್ರೆ ಇಲ್ಲ. ಈ ಚಿತ್ರಮಂದಿರದಲ್ಲಿ ನಾಳೆ ಡ್ಯೂಡ್ ಅನ್ನುವ ತೆಲುಗು ಸಿನಿಮಾ ಪ್ರದರ್ಶನ ಆಗುತ್ತೆ. ಹಾಗಾದ್ರೆ ತೆಲುಗು ವರ್ಷನ್ನ ಕಾಂತಾರ ಗಾಂಧಿನಗರದಲ್ಲಿ ಪ್ರದರ್ಶನ ಕಾಣೋದಿಲ್ವ ಅಂತ ಕೇಳಿದ್ರೆ ಕಾಣುತ್ತೆ. ಅದು ಎಲ್ಲಿ, ಅದರ ಬಗ್ಗೆ ಹೇಳ್ತೀವಿ. ಅದಕ್ಕೂ ಮೊದಲು ತ್ರಿವೇಣಿಯ ಪಕ್ಕದಲ್ಲಿರುವ ಅನುಪಮ ಚಿತ್ರಮಂದಿರದಲ್ಲಿ ನಾಳೆ ಕಾಂತಾರ ಸಿನಿಮಾ ಹಿಂದಿ ವರ್ಷನ್ನಲ್ಲಿ ಪ್ರದರ್ಶನ ಕಾಣುತ್ತಾ ಅಂತ ಕೇಳಿದ್ರೆ ನಾಳೆ ಕಾಣ್ತಾ ಇದೆ. ದಿನ ನಾಲ್ಕು ಆಟ. ಶನಿವಾರ ಕಾಣುತ್ತಾ ಅಂತ ಕೇಳಿದ್ರೆ ಇಲ್ಲ. ಶನಿವಾರ ಕೆ ರ್ಯಾಂಪ್ ಅನ್ನುವ ತೆಲುಗು ಸಿನಿಮಾದ ಪ್ರದರ್ಶನ ಆಗುತ್ತೆ. ನಾಳೆ ಈ ಸಿನಿಮಾ ಕೊನೆಯ ಪ್ರದರ್ಶನವನ್ನ ಕಾಣಲಿದೆ. ನಾಳೆ ಈ ಸಿನಿಮಾ ಅನುಪಮ ಮುಖ್ಯ ಚಿತ್ರಮಂದಿರದಲ್ಲಿ ಕೊನೆಯ ಪ್ರದರ್ಶನ. ಹಾಗಾದ್ರೆ ಈಗಾಗಲೇ ಹೇಳಿದಂತೆ ತೆಲುಗು ಹಾಗೆ ಹಿಂದಿ ವರ್ಷನ್ನ ಕತೆ ಏನು ಅಂತ ಕೇಳಿದ್ರೆ, ಈ ಸಿನಿಮಾ ನಾಳೆಯಿಂದ ಸಪ್ತಮುಖ್ಯ ಚಿತ್ರಮಂದಿರದಲ್ಲಿ ಪ್ರದರ್ಶನ ಕಾಣಲಿದೆ. ಎರಡು ಪ್ರದರ್ಶನ ತೆಲುಗು ಹಾಗೆ ಎರಡು ಪ್ರದರ್ಶನ ಹಿಂದಿ. ಈ ಮೂಲಕ ನಾಳೆ ಹಿಂದಿ ವರ್ಷನ್ನ ಕಾಂತಾರ ಸಿನಿಮಾಗೆ ಆರು ಪ್ರದರ್ಶನ. ಯಾಕಂತ ಹೇಳಿದ್ರೆ ಅನುಪಮ ಮುಖ್ಯ ಚಿತ್ರಮಂದಿರದಲ್ಲಿ ನಾಳೆ ಹಿಂದಿ ವರ್ಷನ್ನ ಕಾಂತಾರ ಪ್ರದರ್ಶನ ಆಗುತ್ತೆ. ಇದರ ಜೊತೆಗೆ ಸಪ್ನ ಚಿತ್ರಮಂದಿರದಲ್ಲೂ ಕೂಡ ದಿನ ಎರಡು ಆಟಗಳಲ್ಲಿ ಈ ಸಿನಿಮಾ ಪ್ರದರ್ಶನ ಕಾಣುತ್ತೆ. ಹೀಗಾಗಿ ಹಿಂದಿ ವರ್ಷನ್ನ ಕಾಂತಾರ ಚಿತ್ರಕ್ಕೆ ನಾಳೆ ಎರಡು ಚಿತ್ರಮಂದಿರ ಹಾಗೆ ಆರು ಪ್ರದರ್ಶನ. ಶನಿವಾರದಿಂದ ಅನುಪಮ ಮುಖ್ಯ ಚಿತ್ರಮಂದಿರದಲ್ಲಿ ಕಾಂತಾರ ಸಿನಿಮಾ ಪ್ರದರ್ಶನ ಆಗೋದಿಲ್ಲ. ಆದರೆ ಸಪ್ನ ಮುಖ್ಯ ಚಿತ್ರಮಂದಿರದಲ್ಲಿ ಎರಡು ಪ್ರದರ್ಶನ ತೆಲುಗು, ಎರಡು ಪ್ರದರ್ಶನ ಹಿಂದಿ. ಬೆಳಗ್ಗೆ ಹತ್ತು ಮೂವತ್ತು ಹಾಗೆ ಮಧ್ಯಾಹ್ನ ಒಂದು ನಲವತ್ತೈದಕ್ಕೆ ತೆಲುಗು ಪ್ರದರ್ಶನ, ಸಂಜೆ ಐದು ಗಂಟೆ ಹಾಗೆ ರಾತ್ರಿ ಎಂಟು ಗಂಟೆಗೆ ಹಿಂದಿ ಸಿನಿಮಾದ ಪ್ರದರ್ಶನ. ಒಟ್ಟು ಗಾಂಧಿನಗರದಲ್ಲಿ ಶನಿವಾರದಿಂದ ಕೇವಲ ಎರಡೇ ಎರಡು ಚಿತ್ರಮಂದಿರ, ಮೂರು ವರ್ಷನ್ನ ಕಾಂತಾರ. ಇನ್ನು ಕನ್ನಡ, ಕನ್ನಡಕ್ಕೆ ಸಂತೋಷ್ ಮುಖ್ಯ ಚಿತ್ರಮಂದಿರ ದಿನ ಐದು ಆಟ. ಬೆಳಗ್ಗೆ ಹತ್ತು ಹದಿನೈದು, ಮಧ್ಯಾಹ್ನ ಒಂದು ಮೂವತ್ತು, ಸಂಜೆ ನಾಲ್ಕು ಮೂವತ್ತು, ರಾತ್ರಿ ಏಳು ಮೂವತ್ತು ಹಾಗೆ ರಾತ್ರಿ ಹತ್ತು ಮೂವತ್ತು. ಒಟ್ಟು ಐದು ಪ್ರದರ್ಶನ. ಮೂರನೇ ವಾರದ ಭರ್ಜರಿ ಪ್ರದರ್ಶನವನ್ನ ಈ ಚಿತ್ರಮಂದಿರದಲ್ಲಿ ಕಾಣ್ತಾ ಇದೆ. ಸಪ್ತಮುಖ್ಯ ಚಿತ್ರಮಂದಿರ ಎಲ್ಲಿದೆ ಅಂತ ಕೇಳಿದ್ರೆ ಗೊತ್ತೇ ಇದೆ, ನರ್ತಕಿಯ ತಳಭಾಗ. ಒಂದೇ ಆವರಣದಲ್ಲಿರುವಂತಹ ಮೂರು ಚಿತ್ರಮಂದಿರಗಳಾದ ಸಂತೋಷ್, ನರ್ತಕಿ, ಸಪ್ನ. ಈ ಮೂಲಕ ಒಂದೇ ಸಿನಿಮಾ ಮೂರು ವರ್ಷಗಳಲ್ಲಿ ಒಂದೇ ಆವರಣದಲ್ಲಿ ಪ್ರದರ್ಶನ ಕಾಣುತ್ತೆ. ಸಂತೋಷ್ ಮುಖ್ಯ ಚಿತ್ರಮಂದಿರಗೆ ಅದರ ಹಿಂಭಾಗದಲ್ಲಿರುವಂತಹ ಸಪ್ನ ಚಿತ್ರಮಂದಿರದಲ್ಲಿ. ಅದೇನೇ ಇರಲಿ, ಮೂರನೇ ವಾರಕ್ಕೆ ನಮ್ಮ ಕನ್ನಡದ ಕಾಂತಾರ ಸಿನಿಮಾ ಭರ್ಜರಿಯಾಗಿ ಕಾಲಿಟ್ಟಿದೆ. ಗಾಂಧಿನಗರದಲ್ಲಿ ಮೂರು ವರ್ಷನ ಕಾಂತಾರ ಕೂಡ ಮೂರನೇ ವಾರಕ್ಕೆ ಕಾಲಿಟ್ಟಿದ್ದು, ಸಂತೋಷ್ ಮುಖ್ಯ ಚಿತ್ರಮಂದಿರ ಹಾಗೆ ಮುಂದುವರೆದ್ರೆ ತ್ರಿವೇಣಿ ಚಿತ್ರಮಂದಿರದಲ್ಲಿ ನಾಳೆಯಿಂದ ಕಾಂತಾರ ಸಿನಿಮಾ ಪ್ರದರ್ಶನ ಆಗೋದಿಲ್ಲ. ಅನುಪಮ ಮುಖ್ಯ ಚಿತ್ರಮಂದಿರದಲ್ಲಿ ನಾಳೆ ಮಾತ್ರ ಹಿಂದಿ ಅವತರಣಿಕೆಯ ಕಾಂತಾರ ಪ್ರದರ್ಶನ ಆಗುತ್ತೆ. ಇಲ್ಲಿ ಶನಿವಾರದಿಂದ ಪ್ರದರ್ಶನ ಆಗೋದಿಲ್ಲ. ಆದರೆ ಸಪ್ತಮುಖ್ಯ ಚಿತ್ರಮಂದಿರದಲ್ಲಿ ನಾಳೆಯಿಂದ ತೆಲುಗು ಹಾಗೆ ಹಿಂದಿ ಅವತರಣಿಕೆಯ ಕಾಂತಾರ ಪ್ರದರ್ಶನ ಕಾಣಲಿದೆ. ಅದೇನೇ ಇರಲಿ, ನಮ್ಮ ಕನ್ನಡದ ಸಿನಿಮಾ ಭರ್ಜರಿಗೆ ಪ್ರದರ್ಶನ ಕಂಡು ದಾಖಲೆ ಮೇಲೆ ದಾಖಲೆ ಬರೆಯಲಿ ಅನ್ನೋದೇ ನಮ್ಮ ಆಶಯ. ನಮಸ್ಕಾರ.